ನನ್ನ ಹೆಸರು ಶ್ರೀವಿದ್ಯಾ ಅಂತ. ನಾನಿಲ್ಲಿ ಗೌರ್ಮೆಂಟ್ ಕಾಲೇಜ್ ಕಾಣಿಯೂರಲ್ಲಿ ಕಲ್ತದ್ದು. ತುಂಬಾ ಖುಷಿ ಆಗ್ತುಂಟು ರಿಸಲ್ಟ್ ಬಂದ ಮೇಲೆ. ಇದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಮನೆಯವರು, ಆಮೇಲೆ ನಮ್ಮ ಕಾಲೇಜಿಂದ, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ರು. ಆಮೇಲೆ ನನಗೆ ಯಾವುದೇ ರೀತಿಯಲ್ಲಿ ಎಲ್ಲಾ ರೀತಿಯ ಸಪೋರ್ಟ್ ಅನ್ನು ಕೂಡ ಮಾಡ್ತಾ ಇದ್ರು. ಇಲ್ಲಿ ಮನೆಯಲ್ಲಿ ಆದ್ರೂ ಅಪ್ಪ ಅಮ್ಮ ಆದ್ರೆ, ಅಲ್ಲ ಸಾರಿ, ಅಪ್ಪ ಮತ್ತೆ ಅಕ್ಕ ಅವರು ನನಗೆ ಈ ಸಬ್ಜೆಕ್ಟ್ ಅಲ್ಲಿ ಏನಾದ್ರು ಡೌಟ್ ಇದ್ರೆ ಅಂತದನ್ನೆಲ್ಲ ಕ್ಲಿಯರ್ ಮಾಡ್ತಾ ಇದ್ರು, ಕೆಲವು ಡೌಟ್ಸ್ ಅನ್ನೆಲ್ಲ. ಆಮೇಲೆ ಅಮ್ಮ ನನಗೆ ಓದ್ಲಿಕ್ಕೆ ಒಂದು ಒಳ್ಳೆಯ ವಾತಾವರಣವನ್ನ ಕಲ್ಪಿಸಿ ಕೊಡ್ತಾ ಇದ್ರು. ಕಾಲೇಜಲ್ಲಿ ಆಗಿರ್ಬೋದು, ಯಾವುದೇ ಡೌಟ್ಸ್ ಅನ್ನ ಎಷ್ಟೊತ್ತಿಗೆ ಬಂದ್ರು ಕೇಳಿದ್ರು ಚಂದ ಅದನ್ನ ಎಕ್ಸ್ಪ್ಲೇನ್ ಮಾಡಿ ಹೇಳಿ ಕೊಡ್ತಾ ಎಲ್ಲ ಇದ್ರು. ಹಾಗೆ ಆಮೇಲೆ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಎಲ್ಲರಿಂದ ಸಹ ತುಂಬಾ ಸಪೋರ್ಟ್ ಸಿಕ್ಕಿದೆ. ಆಮೇಲೆ ನನ್ನ ಟೀಚರ್ಸ್ ಯಾವಾಗ್ಲೂ ನಿನ್ನಿಂದ ಇದಾಗ್ತದೆ, ನಿನ್ನಿಂದ ಇದು ಸಾಧ್ಯ ಉಂಟು ಅಂತ ಹೇಳಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ನನ್ನನ್ನು ಹುರಿದುಂಬಿಸ್ತಾ ಇದ್ರು, ನಿನ್ನಿಂದ ಸಾಧ್ಯ ಉಂಟು, ಹೀಗೆಲ್ಲ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಉಂಟು ಅಂತೆಲ್ಲ ಹೇಳ್ತಾ ಇದ್ರು. ನಾನೊಂದು ದಿನದಲ್ಲಿ 3-4 ಗಂಟೆ ಹೊತ್ತು ಓದ್ತಾ ಇದ್ದೆ. ಆಮೇಲೆ ಲಾಸ್ಟ್ ಲಾಸ್ಟ್ ಈಗ ಜನವರಿಯ ನಂತರ ಸ್ವಲ್ಪ ಜಾಸ್ತಿ ಹೊತ್ತು ಓದಿದ್ದೇನೆ. ಆಮೇಲೆ ಒಟ್ಟಿಗೆ ಈ ಯಾವ್ದಾದ್ರು MCQಗೋಸ್ಕರ ಯಾವ್ದಾದ್ರು ಸ್ಟಡಿ ಮೆಟೀರಿಯಲ್ಸ್ ಎಲ್ಲ ಓದ್ತಾ ಇದ್ದೆ. ಕಾಲೇಜಿಂದ ಸ್ಟಡಿ ಮೆಟೀರಿಯಲ್ಸ್ ಎಲ್ಲ ಕೊಟ್ಟಿದ್ರು. ಆಮೇಲೆ DKPU ಇದು ಬುಕ್ಸ್ ಎಲ್ಲ ಇತ್ತು, ಅದರಲ್ಲಿ MCQ ಎಲ್ಲ ತುಂಬಾ ರಿವಿಷನ್ ಮಾಡಿದ್ದೇನೆ. ಇಲ್ಲ, ಟ್ಯೂಷನ್ ಎಲ್ಲಿಗೂ ಹೋಗ್ಲಿಲ್ಲ. ನಮ್ಮ ಕಾಲೇಜಲ್ಲಿ ಮತ್ತೆ ಮನೆಯಲ್ಲಿ ನಾನು ಏನ್ ಮಾಡಿದ್ದೇನೆ ಅದುವೇ. ನಂಗೆ ಇನ್ನೂ 2 ಮಾರ್ಕ್ ಬರ್ಬೇಕಿತ್ತು ಮ್ಯಾಥ್ಸ್ ಅಲ್ಲಿ, ಅದನ್ನ ಇನ್ನು ರಿವ್ಯಾಲ್ಯೂಯೇಷನ್ ಗೆ ಹಾಕ್ಬೇಕಷ್ಟೇ. ಎಕ್ಸ್ಪೆಕ್ಟೇಷನ್ ಅದರಲ್ಲಿ ಫುಲ್ ಅಂತ ಇತ್ತು, ಆದ್ರೆ ಈಗ 2 ಮಾರ್ಕ್ ಹೋಗಿದೆ. ಹಾಗೆ ಇನ್ನು ಅದನ್ನು ಸಹ ರಿವ್ಯಾಲ್ಯೂಯೇಷನ್ ಗೆ ಹಾಕ್ಲಿಕ್ಕೆ ಉಂಟು. ಮುಂದೆ ನಂಗೆ IAS officer ಆಗ್ಬೇಕು ಅಂತ ಗುರಿ ಉಂಟು. ಹಾಗೆ ಸಿವಿಲ್ ಸರ್ವಿಸ್ ಮಾಡಿ ಸಮಾಜ ಸೇವೆ ಎಲ್ಲ ಮಾಡ್ಬೇಕು ಅನ್ನೋ ಆಸೆ ಉಂಟು. ನೆಕ್ಸ್ಟ್ BSc ಮಾಡುದು ನಾನು ಸೈಂಟ್ ಫಿಲೋಮಿನಾ ಕಾಲೇಜ್ ಪುತ್ತೂರಲ್ಲಿ. ಅದಾದ್ಮೇಲೆ ಮ್ಯಾಥ್ಸ್ ಅಲ್ಲಿ MSc ಮಾಡ್ಬೇಕು ಅಂತ ಸಹ ಉಂಟು. ಮ್ಯಾಥ್ಸ್ ಅಲ್ಲಿ 98, ಆಮೇಲೆ ಫಿಸಿಕ್ಸ್ ಅಲ್ಲಿ 99, ಕೆಮಿಸ್ಟ್ರಿ 99, ಬಯಾಲಜಿಯಲ್ಲಿ 100 ಬಂದಿದೆ, ಕನ್ನಡ 100, ಇಂಗ್ಲಿಷ್ 99. ಈ ಸರ್ಕಾರಿ ಶಾಲೆಯಲ್ಲಿ ಓದಿದ್ರೆ ಅಂಕ ತೆಗಿಲಿಕ್ಕೆ ಅಥವಾ ಸಾಧನೆ ಮಾಡ್ಲಿಕ್ಕೆ ನನಗೆ ಯಾವುದೇ ರೀತಿಯ ಅಡ್ಡಿ ಆಗ್ಲಿಲ್ಲ. ಮತ್ತೆ ನಂಗೆ 10th ಅಲ್ಲಿ 616 ಬಂದಿತ್ತು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಸೆಕೆಂಡ್ ಬಂದಿತ್ತು. ಹಾಗಾಗಿ ಗೌರ್ಮೆಂಟ್ ಇಂದ ಕೊಡುವ ಲ್ಯಾಪ್ಟಾಪ್ ಕೂಡ ನಂಗೆ ಸಿಕ್ಕಿತ್ತು. ಮತ್ತೆ ಈ ವರ್ಷ ಸೆಕೆಂಡ್ PUC mark ಅಲ್ಲಿ ನಾನು ಗೌರ್ಮೆಂಟ್ ಕಾಲೇಜಸ್ ಅಲ್ಲಿ ಸ್ಟೇಟಿಗೆ ಫಸ್ಟ್, ಮತ್ತೆ ಓವರ್ ಆಲ್ ರಿಸಲ್ಟ್ ಅಲ್ಲಿ ಸ್ಟೇಟಿಗೆ ಫಿಫ್ತ್ ರಿಸಲ್ಟ್. ಇಂಜಿನಿಯರಿಂಗ್ ಮಾಡಿ ಸಾಧನೆ ಹಾಗೆ ಮಾಡ್ಬೇಕು ಅಂತ ನಾವ್ ಯಾವ ಕ್ಷೇತ್ರದಲ್ಲಿ ಹೋದ್ರು ಸಾಧನೆ ಮಾಡ್ಲಿಕ್ಕೆ ನಮ್ಮಿಂದ ಸಾಧ್ಯ ಉಂಟು. ನನಗೆ ಮತ್ತೆ ಮೆಡಿಕಲ್ ಇಂಜಿನಿಯರಿಂಗ್ ಆ ಫೀಲ್ಡ್ ಅಷ್ಟು ಇಂಟ್ರೆಸ್ಟ್ ಇಲ್ಲ ನನಗೆ. ಇದೆ IAS ಇದ್ರಲ್ಲೇ ಏನಾದ್ರೂ ಸಾಧನೆ, IAS ಮಾಡಿ ಹಾಗೆ ಏನಾದ್ರೂ ಸಾಧನೆ ಮಾಡ್ಬೇಕು ಅಂತ ಆಸೆ ಇರೋದು. ಇದಕ್ಕೆ ನನ್ನ ಹೆತ್ತವರ ಸಪೋರ್ಟ್ ಕೂಡ ಇದೆ. ನಾನು ಪ್ರೈಮರಿಯಿಂದಲೇ ಪ್ರತಿಭಾ ಕಾರಂಜಿಯಲ್ಲಿ ಅಭಿನಯ ಗೀತೆ, ಛದ್ಮವೇಷ ಹಾಗೆಲ್ಲ ಇದ್ ಮಾಡ್ತೆ, ಹಾಗೆ ಅಂತ ಕಾಂಪಿಟಿಷನ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಆಮೇಲೆ ಡಿಬೇಟ್, ಸ್ಪೀಚ್ ಕಾಂಪಿಟಿಷನ್ಸ್ಗೆಲ್ಲ ಹೋಗ್ತಾ ಇದ್ದೇನೆ. ಡಿಸ್ಟ್ರಿಕ್ಟ್ ಲೆವೆಲ್ ತನಕ ಹೋಗಿದ್ದೇನೆ ಡಿಬೇಟ್ ಅಲ್ಲಿ, ಸ್ಪೀಚ್ ಅಲ್ಲಿ ಎಲ್ಲ.
ಹಾಗೇನಾಗ್ತಿರ್ಲಿಲ್ಲ, ಅದನ್ನು ಮ್ಯಾನೇಜ್ ಮಾಡಿಕೊಂಡು ಹೋಗ್ಲಿಕ್ಕೆ ಆಗ್ತಾ ಇತ್ತು ನನಗೆ. ಅದ್ರಿಂದ ನಿಜವಾಗಿ ಹೇಳ್ಬೇಕು ಹೇಳಿದ್ರೆ, ಈ ಎಕ್ಸ್ಟ್ರಾ ಆಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ ಕಾರಣ ಈಗ ನನ್ಗೆ ಎಷ್ಟೋ ವಿಷಯಗಳು, ನಮಗೆ ತುಂಬಾ ವಿಷಯಗಳನ್ನ ಕಲೀಲಿಕ್ಕೆ ಸಾಧ್ಯ ಆಗಿದೆ. ಅಥವಾ ಈಗ ಎಕ್ಸಾಮ್ ಟೈಮ್ ಅಲ್ಲಿ ಆದ್ರೆ ಈ ಕನ್ನಡದಲ್ಲೆಲ್ಲ ಆಗುವಾಗ ಈ ಪ್ರಬಂಧ ಎಲ್ಲ ಬರೀಲಿಕ್ಕಿದ್ರೆ ಅಂತ ಅದ್ರಲ್ಲಿ ಕಲ್ತುಕೊಂಡು ಎಷ್ಟೋ ವಿಷಯಗಳನ್ನ ನಮಗೆ ಅದರಿಂದ ಬಂದ ನಾಲೆಜ್ ಅನ್ನ ಇಲ್ಲಿ ಬರೀಲಿಕ್ಕೆ ನನಗೆ ಸಾಧ್ಯ ಆಗಿದೆ. ಹಾಗಾಗಿ ಅದೆಂತ ನಂಗೆ ಕಷ್ಟ ಅಂತ ಇದು ಅನಿಸ್ಲಿಲ್ಲ.
ಸರಿ, ನಾನು ನನ್ನ ಇಬ್ಬರು ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳಿಸಿದ್ದು, ಅವರಿಗೇನು ಸಮಸ್ಯೆ ಆಗಿಲ್ಲ. ಇಬ್ಬರು ಮಕ್ಕಳು SSLC, PUCಯಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾರೆ. ಹಾಗೆ ನನ್ನ ನಿರೀಕ್ಷೆಗೆ ತಕ್ಕಂತೆ ಇಬ್ಬರು ಮಕ್ಕಳು ಉತ್ತಮ ಸಾಧನೆಯನ್ನು ಮಾಡಿರುವುದು ನಮಗೆ, ನಮ್ಮ ಫ್ಯಾಮಿಲಿಗೆ ತುಂಬ ಖುಷಿ ತಂದಿದೆ. ನಿನ್ನೆಯಿಂದೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ನಿರಂತರ ಕರೆಗಳನ್ನು ಮಾಡಿ ಅಭಿನಂದನೆ ಸೂಚಿಸ್ತಾ ಇದ್ದಾರೆ. ಹಾಗೆ ತುಂಬ ಹೆಮ್ಮೆ ಅನಿಸ್ತದೆ, ತುಂಬ ಖುಷಿ ಆಗ್ತಾ ಇದೆ, ನಮ್ಮ ಊರಿಗೆ ಹೆಮ್ಮೆ ಅನಿಸಿದೆ ಇದು.